ಅಲ್ಲ ಈಗ ಪ್ರಾಬ್ಲಮ್ ಏನಂತಂದ್ರ ಮದ್ದೆದ್ದು ಅವ್ರು ಸಾಕಷ್ಟು ಅವರು ಅವ್ರ ಮುಖ್ಯಮಂತ್ರಿಗಳು ನಮ್ಮ ಪಾರ್ಟಿ ಬಗ್ಗೆನು ಸಾಕಷ್ಟು ಮಾತಾಡ್ಯಾರ ಎರಡನೇದ್ದು ಅವ್ರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾರ ಅವ್ರ ಬಡದಾಟದಿಂದ ರಾಜ್ಯದ ಆಡಳಿತದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ ಇವ್ರ ಮನಿ ಕೆಲಸಲ್ಲಿದೆ ನಮ್ಮ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರ ಇವ್ರ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರ ಅಂತಂದ್ರ ನೀವು ಮಾತಾಡಿರಿ ನಮ್ಮ ಪಾರ್ಟಿ ಬಗ್ಗೆ ಮಾತಾಡೀರಿ ನಿನ್ನೆ ಸಂತೋಷ್ ಲಾಡ್ ಅವರು ಸ್ವಾಮಿತ್ವದ ಬಗ್ಗೆ ಮಾತಾಡ್ಯಾರ ಕಾಂಗ್ರೆಸ್ ಪಾರ್ಟಿದು ಯಾವ ರೀತಿಯಾದಂಥ ಚಿಲ್ಲರೆ ರಾಜಕಾರಣ ಅಂತ ಅನ್ನೋದು ಸ್ವಾಮಿತ್ವ ಭಾರತ ಸರ್ಕಾರದ ಯೋಜನೆ ಶುರು ಮಾಡಿದ್ದ ನಾವು ಮೋದಿ ಬರೋಕ್ಕಿಂತ ಮೊದಲು ಹಳ್ಳಿ ಒಳಗ ವಾಸ ಮಾಡುವಂತಹ ಜನರ ಅವ್ರ ಮನೆ ಅವ್ರ ಮನೆ ಸುತ್ತಮುತ್ತಲ ಇರುವಂತಹ ಹಿತ್ತಲ ಅಥವಾ ಮುಂಭಾಗದಲ್ಲಿರುವಂತಹ ಆವರಣ ಇವು ಯಾವುದು ಇದು ಲಕ್ಷ ಇರಲಿಲ್ಲ ಕಾಂಗ್ರೆಸ್ ಪಾರ್ಟಿಗೆ ಅರವತ್ತರವತ್ತು ವರ್ಷ ಆಡಳಿತ ಮಾಡಿದ್ದಾರೆ ಸ್ವಾಮಿತ್ವ ಯೋಜನೆಯನ್ನ ಸ್ವನಿಧಿ ಸ್ವಾಮಿತ್ವ ಈ ತರ ಏನಾದ್ರೆ ಸ್ವನಿಧಿ ಅಂತಂದ್ರೆ ರಸ್ತೆ ಬದಿ ವ್ಯಾಪಾರ ಮಾಡುವಂಥವ್ರು ಸ್ವಾಮಿತ್ವ ಅಂತಂದ್ರೆ ಹಳ್ಳಿಗಳಲ್ಲಿ ಅವರ ಆಸ್ತಿ ಹೊರತುಪಡಿಸಿ ಫಲಗಳನ್ನು ಹೊರತುಪಡಿಸಿ ಅವ್ರದ್ದೇನು ಜಾಗ ಇದೆ ಅದಕ್ಕೆ ಒಂದು ರಿಕಗ್ನಿಷನ್ ಕೊಡುವಂತಹದ್ದು ಸರ್ವೆ ಮಾಡಿ ಇದಾಗಿದ್ದೇ ಮೋದಿ ಕಾಲದವಾಗ ಆದ್ರೆ ಎಂತ ಅಸಹಜವನ್ನೇವತೆ ಅಂತಂದ್ರ ಮೋದಿ ಹೆಸರು ಹೇಳಿಲ್ಲ ಹೇಳುದಿಲ್ಲ ಅದ್ರಾಗ ಅವ್ರು ಫೋಟೋನು ಹಾಕುದಿಲ್ಲ ನಮ್ಗೆ ಯಾರಿಗೂ ತಿಳಿಸುದನ್ನೂ ಇಲ್ಲ ಅಧಿಕಾರಿಗಳು ಸಹಿತ ಯಾವ ರೀತಿ ವರ್ತಿಸ್ತಾರ ಅನ್ನುವಂಥದ್ದು ಇದರಿಂದ ಅರ್ಥ ಆಗುತ್ತೆ ನೋಡ್ರಿ ಅಲ್ಲೇ ಕೇಜ್ರಿವಾಲ್ ಅವ್ರಿಗೆ ಮಾತಾಡ್ಲಿಕ್ಕೆ ಕೊಟ್ಟಿಲ್ಲ ಮತ್ತು ಮಹಾತ್ಮ ಗಾಂಧಿ ಅವರು ಏನ್ ಹೇಳಿದ್ರಲ್ಲ ಇದು ಈ ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ ಪಾರ್ಟಿ ವಿಸರ್ಜನೆ ಮಾಡ್ರೆ ಅಂತ ಹೇಳಿದ್ರ ಆ ಒರಿಜಿನಲ್ ಕಾಂಗ್ರೆಸ್ ಅವರು ಹೇಳಿದಂತ ಕಾಂಗ್ರೆಸ್ ಪಾರ್ಟಿನ ಇವತ್ತು ಅಸ್ತಿತ್ವದಾಗಿಲ್ಲ ಯಾಕಂದ್ರೆ ಈ ಕಾಂಗ್ರೆಸ್ ಪಾರ್ಟಿ ಎ ಐ ಜಡ್ ತರಕಾರಿ ಎಲ್ಲ ಮುಗಿದೋಗ್ಯದಿದ್ರೆ ಕತಿ ಇವರು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿ ಡೂಪ್ಲಿಕೇಟ್ ಕಾಂಗ್ರೆಸ್ ಇವರು ನಕಲಿ ಕಾಂಗ್ರೆಸ್ನ ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ಒಂದು ಸಮಾವೇಶ ಇದೆ ಅದಕ್ಕೆ ಸರ್ಕಾರಿ ದುಡ್ಡನ್ನ ಪೋಲ್ ಮಾಡ್ತಾ ಇದ್ದಾರೆ ನಮ್ಮ ಭಾಗದಾಗ ಒಂದು ಗಾದಿ ಮಾತದೆ ಯಾರ್ದು ದುಡ್ಡು ಎಲ್ಲ ಜಾತ್ರೆ ಅಂತ ಹೇಳಿ ಹಂಗ ಸರ್ಕಾರ ದುಡ್ಡಿನಾಗ ಒಂದು ಜಾತ್ರೆ ಮಾಡ್ಕೊಂಡು ಹೊಂಟವ್ರಷ್ಟ ಈ ರಾಹುಲ್ ಗಾಂಧಿ ಆನಂತರ ಈಗಿದ್ದಂಥ ಕಾಂಗ್ರೆಸ್ನವರು ಸೋನಿಯಾ ಗಾಂಧಿ ಪ್ರಿಯಾಂಕಾ ವಾದ್ರಾ ಇವ್ರದ್ದೆಲ್ಲ ಏನದ ರೀ ಇಡೀ ದೇಶದಾಗ ಅಸ್ತಿತ್ವದಾಗ ಇಲ್ಲ ಮೊದ್ಲೈದ ಎರಡು ಮೂರು ರಾಜ್ಯದಾಗ ಅಲ್ಲಿ ಟಕ್ಕು ಪುಕ್ಕು ಟಕ್ಕು ಮುಕ್ಕು ಅಂತ ಹೇಳಿ ಜೀವ ಇಟ್ಕೊಂಡು ಟುಕು ಟುಕು ಅಂತ ಹೇಳಿ ಜೀವ ಅಂತ ಅವ್ರು ಹಂಗೆ ಇಟ್ಕೊಂಡು ಕೂತಾರ ಅದಕ್ಕೆ ಈ ಡುಪ್ಲಿ ಡುಪ್ಲಿಕೇಟ್ ಡು ಕಾಂಗ್ರೆಸ್ಗೆ ನಕಲಿ ಗಾಂಧಿಗಳ ನೇತೃತ್ವ ಕೊಟ್ಟು ಮಾಡ್ತಾ ಇದ್ದಾರಲ್ಲ ಇದು ಸರ್ಕಾರದ ದುಡ್ಡನ್ನ ಮೊದಲು ಒಂದು ಸರ್ತಿ ಮಾಡಿದ್ರೆ ಅದು ದುರ್ದೈವದಿಂದ ಮನಮೋಹನ್ ಸಿಂಗ್ ಅವರ ದೇಹಾಂತ ಆಗಿ ಅದು ಪೋಸ್ಟ್ಪೋನ್ ಮಾಡಿದೆ ಈಗ ಮತ್ತೆ ಅಷ್ಟೇ ದುಡ್ಡು ಖರ್ಚು ಮಾಡ್ತಾ ಇದ್ದಾರಲ್ಲ ಅಂದ್ರ ನಿನ್ನೆ ಅನೇಕ ಇವತ್ತು ಒಂದು ಪತ್ರಿಕೆಯಲ್ಲಿಯೂ ಒಂದು ಇದು ಬಂದಿದೆ ನಿನ್ನೆ ಬಂದಿತ್ತು ನೋಡ್ರಿ ಯಾವುದೋ ಒಂದು ದುಡ್ಡ ಇಲ್ಲದ ಕಾರಣಕ್ಕಾಗಿ ಅನೇಕ ಸಂಗತಿಗಳು ಹಾಲ್ಟ್ ಆಗ್ಯಾವ ಅಂತ ಹೇಳಿ ಆ ರೀತಿಯಾದಂತ ಒಂದು ಪರಿಸ್ಥಿತಿ ಇಟ್ಕೊಂಡು ಈ ರೀತಿ ಹಣ ಪೋಲ್ ಮಾಡ್ತಾ ಇದ್ದಾರೆ ಸರ್ಕಾರದ್ದು ಹಿಂಗಾಗಿ ನೀವ್ ಏನೋ ಮಾಡಿದ್ರು ಸತ್ತೆ ನೀನು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ರ ಅವ್ರ ಇಡೀ ಒಂದು ಸಾಮಾನ್ಯ ಹೇಳಿಕೆ ಕೊಟ್ಟಾರ ಸಾಮಾನ್ಯ ಹೇಳಿಕೆ ಏನು ನಾವ್ ಇಷ್ಟ ಮುಟ್ಟುಗಳು ಹಾಕಿ ಕಡೆ ಕೊಡ್ತಾರ ಅವ್ರ ಪಕ್ಷ ಬಲಗೊಳ್ತಾ ಇದ್ದಾರೆ ಏ ಚೈಲ್ಡೀಸ್ ಜನ ಆಗ್ಯಾರ ಕಾಂಗ್ರೆಸ್ ಪಾರ್ಟಿ ಒಳಗ್ ಗಂಭೀರತೆ ಇರಿ ಜನಾನೇ ಇಲ್ಲಿ